ಎಲ್ರಿಗೂ ನಮಸ್ಕಾರ. Gelathi YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಕಾರ್ತಿಕ ಮಾಸದಲ್ಲಿ ಹಚ್ಚುವಂಥ ಮುನ್ನೂರ ಅರವತ್ತೈದು ಬತ್ತಿಯ ದೀಪಾರಾಧನೆ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ದೀಪನ ಯಾಕೆ ಹಚ್ಚಬೇಕು ಅಂತಂದರೆ, ಈಗ ಒಂದು ವರ್ಷದಲ್ಲಿ ನಾನಾ ಕಾರಣದಿಂದ ಮನೆಗಳಲ್ಲಿ ದೀಪ ಹಚ್ಚೋದನ್ನು ನಾವು ತಪ್ಪಿಸಿರ್ತೀವಿ. ಪೀರಿಯಡ್ಸ್ ಪ್ರಾಬ್ಲಮ್ ಇರ್ಬೋದು, ಹೆಲ್ತ್ ಪ್ರಾಬ್ಲಮ್ ಇರ್ಬೋದು, ಯಾವುದೋ ಒಂದು ಫಂಕ್ಷನ್ಗಳಿಗೆ ಬೇರೆ ಊರುಗಳಿಗೆ ಹೋಗಿರ್ತೀವಿ, ತೀರ್ಥಕ್ಷೇತ್ರಗಳಿಗೆ ಹೋಗಿರ್ತೀವಿ. ಈ ರೀತಿ ಕಾರಣಾಂತರಗಳಿಂದ ಮನೆಯಲ್ಲಿ ನಾವು ದೀಪ ಹಚ್ಚಿರೋದಿಲ್ಲ. ಇದರಿಂದ ಬರುವಂಥ ದೋಷಗಳ ನಿವಾರಣೆಗೆ ನಾವು ಮುನ್ನೂರ ಅರವತ್ತೈದು ಬತ್ತಿಯ ದೀಪಾರಾಧನೆಯನ್ನು ಮಾಡಬೇಕು. ಅದರಲ್ಲೂ ಈ ರೀತಿ ಕಾರ್ತಿಕ ಮಾಸದಲ್ಲಿ ಮಾಡೋದು ತುಂಬ ಹೆಚ್ಚಿನ ಫಲವನ್ನು ತಂದುಕೊಡುತ್ತೆ. ಕಾರ್ತಿಕ ಮಾಸದಲ್ಲಿ ಒಂದೇ ಒಂದು ದಿನ ಆದ್ರೂ ಈ ದೀಪಾರಾಧನೆ ಮಾಡಬೇಕು, ಅಥವಾ ಪ್ರತಿ ಸೋಮವಾರ ಕೂಡ ಮಾಡಬಹುದು. ನಿಮ್ಮ ನಿಮ್ಮ ಶಕ್ತಿಯಾನುಸಾರ ಒಂದು ದಿನ ಆದರೂ ಮಾಡಿ. ಆ ಒಂದು ದಿನ ಯಾವ ದಿನ ಮಾಡಬೇಕು, ಅತ್ಯಂತ ಶ್ರೇಷ್ಠವಾದಂಥ ದಿನ ಯಾವ ದಿನ ಮಾಡಬೇಕು ಅದನ್ನು ಕೂಡ ಇದೇ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ವಿಡಿಯೋನ ಕೊನೆ ತನಕ ನೋಡಿ. ಕಾರ್ತಿಕ ಮಾಸದಲ್ಲಿ ಯಾವುದೇ ಸೋಮವಾರ ಅಥವಾ ಶುಕ್ರವಾರ ಈ ದೀಪಾರಾಧನೆಯನ್ನು ಮಾಡಬಹುದು. ಈ ದೀಪಾರಾಧನೆ ಮಾಡೋದಕ್ಕೆ ಈ ರೀತಿ ದೊಡ್ಡದಾದಂಥ ಮಣ್ಣಿನ ದೀಪ ತಗೊಳ್ಳಿ. ಕೆಲವರು ಚಿಕ್ಕ ಚಿಕ್ಕ ದೀಪಗಳನ್ನ ತಗೊಳ್ತೀರಾ, ನಿಮ್ಮ ಇಷ್ಟ. ಆದರೆ ಮುನ್ನೂರ ಅರವತ್ತೈದು ಬತ್ತಿಯನ್ನು ಹಾಕಿ ದೀಪ ಹಚ್ಚೋದಾದರೆ ಈ ರೀತಿ ದೊಡ್ಡ ದೀಪನೇ ತಗೋಬೇಕು. ಮತ್ತು ಈ ರೀತಿ ಮುತ್ತುಗದ ಎಲೆ ಎಲ್ಲ ಗ್ರಂಥಿಗೆ ಅಂಗಡಿಗಳಲ್ಲೂ ಕೂಡ ಸಿಗುತ್ತೆ. ಈ ಎಲೆನ ತಗೊಳ್ಳಿ, ತುಂಬಾ ಶ್ರೇಷ್ಠ. ಶಿವನಿಗೆ ಈ ಥರ ಮುತ್ತುಗದ ಎಲೆ ಮೇಲೆ ದೀಪ ಹಚ್ಚೋದು, ನೈವೇದ್ಯ ಬಡಿಸೋದು ತುಂಬಾ ಶ್ರೇಷ್ಠ. ನಾನು ಕೂಡ ಆಗಾಗ ಈ ಥರ ಎಲೆನ ತರಿಸಿ ಇಟ್ಕೊಂಡಿರ್ತೀನಿ. ನಾನು ನೈವೇದ್ಯಕ್ಕೆಲ್ಲ ಇಡಬೇಕಾದ್ರೆ ಈ ಎಲೆನ ಒಂದೊಂದೇ ಎಲೆನ ಬಿಡಿಸ್ಕೊಂಡು ಅದ್ರ ಮೇಲೆ ನೈವೇದ್ಯನ ಇಡ್ತಾ ಇರ್ತೀನಿ. ಸೋಮವಾರದ ಹೊತ್ತು ಏನಾದರೂ ನೈವೇದ್ಯನ ಇಟ್ಟರೆ ಆ ಥರನೇ ಮಾಡೋದು. ಹಾಗಾಗಿ ಇದು ಒಂದೇ ಎಲೆ ಇದ್ದಿದ್ದು. ಮತ್ತು ನನಗಿಲ್ಲಿ ಇವತ್ತು ಎಲೆ ಸಿಗಲಿಲ್ಲ, ಬೇರೆ ಎಲೆ ದೊಡ್ಡದಾಗಿರೋ ಎಲೆನೇ ತೊಗೊಳ್ಳೋಣ ಅಂತ ಅಂದ್ಕೊಂಡೆ, ಬಟ್ ಸಿಗಲಿಲ್ಲ. ಹಾಗಾಗಿ ನಾನು ಮನೇಲಿ ಇದ್ದಿದ್ದಂಥ ಈ ಚಿಕ್ಕ ಎಲೆನಲ್ಲೇ ಇವತ್ತು ನಾನು ನಿಮಗೆ ದೀಪಾರಾಧನೆ ಮಾಡಿ ತೋರಿಸ್ತಾ ಇದ್ದೀನಿ. ಊಟದ ಎಲೆ ಥರ ದೊಡ್ಡದಾಗಿರುತ್ತೆ, ರೌಂಡಾಗಿರುತ್ತೆ. ಈ ಥರ ಎಲೆ ತಗೊಳ್ಳಿ. ಈ ಎಲೆನಲ್ಲಿ ದೀಪ ಹಚ್ಚಿದ್ರೆ ನಾವು ಕೈಯಲ್ಲಿ ಇಟ್ಕೊಂಡು ಆರತಿ ಮಾಡೋದಕ್ಕಾಗಲ್ಲ. ದೇವಸ್ಥಾನದಲ್ಲಿ ಒಂದು ಕಡೆ ಇಟ್ಟು ದೀಪನ ಹಚ್ಬೋದು. ಯಾವ ರೀತಿ ಮಾಡಬೇಕು ಅಂತ ಕೂಡ ಹೇಳ್ತೀನಿ. ನೀವು ಯಾವುದೇ ದೇವಸ್ಥಾನಗಳಿಂದ ತಂದಿರುವಂಥ ತೀರ್ಥಗಳಿದ್ರೆ ಅದನ್ನು ಇಟ್ಕೊಳ್ಳಿ. ಈ ತೀರ್ಥನ ನೀರಿನಲ್ಲಿ ಬೆರೆಸ್ಕೊಂಡು ಯಾವ ಜಾಗದಲ್ಲಿ ದೀಪ ಹಚ್ತೀವೋ ಅಲ್ಲಿ ಸ್ವಲ್ಪ ಪ್ರೋಕ್ಷಣೆ ಮಾಡಿ ಒಂದು ರಂಗೋಲಿನ ಹಾಕೋಬೇಕು. ಮತ್ತೆ ನಾವು ಅಂಗಡಿಯಿಂದ ಈ ದೀಪ ತಂದ ಮೇಲೆ ಈ ದೀಪ ಕೂಡ ತೊಳಿಬೇಕಲ್ವಾ, ಅದಕ್ಕೂ ಕೂಡ ಅಷ್ಟೇನೆ ಈ ರೀತಿ ತೀರ್ಥನ ಬೆರೆಸಿರುವಂಥ ನೀರಲ್ಲಿ ದೀಪನ ಚೆನ್ನಾಗಿ ತೊಳೆದು ದೀಪಕ್ಕೆ ಅರಿಶಿನ ಕುಂಕುಮ ಎಲ್ಲನೂ ಕೂಡ ಹಚ್ಚಿ ರೆಡಿ ಮಾಡ್ಕೋಬೇಕು. ಇದನ್ನೆಲ್ಲ ನೀವು ದೇವಸ್ಥಾನದಲ್ಲಿ ಕೂಡ ರೆಡಿ ಮಾಡ್ಕೋಬೋದು. ದೀಪನೆಲ್ಲ ಮನೇಲೇ ತೊಳೆದು, ಈ ಎಲೆನೂ ಕೂಡ ಮನೇಲೇ ತೊಳೆದು ನೀವು ಈ ರೀತಿ ಮುನ್ನೂರ ಅರವತ್ತೈದು ಬತ್ತಿ, ಇದು ರೆಡಿ ಇರುವಂಥ ಬತ್ತಿ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ನೀವು ಇದನ್ನು ಕೂಡ ಉಪಯೋಗಿಸ್ಬೋದು. ಇದರಲ್ಲಿ ಕರೆಕ್ಟಾಗಿ ಮುನ್ನೂರ ಅರವತ್ತೈದು ಇರುತ್ತೆ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಎರಡು ಎಳೆ ಬತ್ತಿನ ಇಲ್ಲಿ ಫೋಲ್ಡ್ ಮಾಡಿರ್ತಾರೆ. ಆ ಲೆಕ್ಕದಲ್ಲಿ ನಾವು ತಗೊಂಡ್ರೆ ಮುನ್ನೂರ ಅರವತ್ತೈದು ಬತ್ತಿ ಲೆಕ್ಕ ಬರುತ್ತೆ. ಅಥವಾ ನೀವು ಮನೇಲೂ ಕೂಡ ಈಗ ದೀಪಕ್ಕೆ ಪ್ರತಿದಿನ ಉಪಯೋಗಿಸ್ತಿರಲ್ಲ ದೀಪದ ಬತ್ತಿ, ಅದನ್ನು ಮುನ್ನೂರ ಅರವತ್ತೈದು ಬತ್ತಿ ಲೆಕ್ಕ ಹಾಕೊಂಡು ಕೂಡ ದೀಪ ಹಚ್ಬೋದು. ಅಥವಾ ಈ ಥರದ ಬತ್ತಿ ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ, ನೀವು ಇದನ್ನು ಕೂಡ ತಗೋಬೋದು. ಇನ್ನು ದೀಪಕ್ಕೆ ಎಳ್ಳೆಣ್ಣೆ ಅಥವಾ ತುಪ್ಪ, ಇದು ಎರಡರಲ್ಲಿ ಯಾವುದಾದ್ರೂ ಒಂದನ್ನು ಉಪಯೋಗಿಸಿ, ಅಥವಾ ಕೊಬ್ಬರಿ ಎಣ್ಣೆ ಕೂಡ ಉಪಯೋಗಿಸ್ಬೋದು. ಮತ್ತು ಹೊಂಗೆ ಎಣ್ಣೆ ಅಂತ ಸಿಗುತ್ತೆ, ಗ್ರಂಥಿಗೆ ಅಂಗಡಿಗಳಲ್ಲೂ ಸಿಗುತ್ತೆ, ಮತ್ತು ಎಣ್ಣೆ ಅಂಗಡಿಗಳಲ್ಲೂ ಸಿಗುತ್ತೆ. ಈ ಗಾಣದ ಎಣ್ಣೆ ಎಲ್ಲ ಮಾರ್ತಾರೆ ನೋಡಿ, ಅಂಥ ಕಡೆನೂ ಸಿಗುತ್ತೆ ಹೊಂಗೆ ಎಣ್ಣೆ. ಅದನ್ನು ಇಪ್ಪೆ ಎಣ್ಣೆ ಅಂತ ಕೂಡ ಕರೀತಾರೆ. ಅದೇನಾದರೂ ಸಿಕ್ಕಿದ್ರೆ ಅದರಲ್ಲೂ ಕೂಡ ದೀಪ ಹಚ್ಬೋದು, ತುಂಬಾ ಶ್ರೇಷ್ಠ. ಹೊಂಗೆ ಮರ ಕೇಳಿರ್ತೀರ ಅಲ್ವಾ, ಅದರ ಕಾಯಿಯಿಂದ ಮಾಡಿರುವಂಥ ಎಣ್ಣೆ ಅದು ತುಂಬಾ ಶ್ರೇಷ್ಠ. ದೀಪ ಹಚ್ಚಿದ್ರೆ ಒಳ್ಳೆ ಪರಿಮಳ ಕೂಡ ಇರುತ್ತೆ. ಅದು ಸ್ವಲ್ಪ ಕಾಸ್ಟ್ಲಿ ಆಗ್ಬೋದು ಅನ್ಸುತ್ತೆ, ಹೆಚ್ಚಿಗೆ ಸಿಗೋದಿಲ್ಲ. ಏನಾದರೂ ಸಿಕ್ಕಿದ್ರೆ ಅದರಲ್ಲೂ ಕೂಡ ಹಚ್ಬೋದು. ಇಲ್ಲ ಅಂದರೆ ಎಳ್ಳೆಣ್ಣೆ, ತುಪ್ಪ ಅಥವಾ ಕೊಬ್ಬರಿ ಎಣ್ಣೆ ಇದರಲ್ಲಿ ದೀಪನ ಹಚ್ಬೋದು. ಮತ್ತು ನಿಮಗೆ ಇನ್ನೊಂದು ವಿಷಯ ಹೇಳ್ತೀನಿ, ಇದನ್ನು ಮಾತ್ರ ದಯವಿಟ್ಟು ನೆನ್ಪಿಟ್ಕೊಳ್ಳಿ. ತುಂಬ ಜನ ಏನು ಮಾಡ್ತಾರೆ, ಈ ರೀತಿ ದೀಪನ ಹಚ್ಚುವಾಗ ಇದ್ರ ಮುಂದೆ ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣನ್ನು ಇಟ್ಟಿರ್ತಾರೆ. ಊದ್ಬತ್ತಿಯನ್ನು ಹಚ್ಚಿ ಊದ್ಬತ್ತಿನ ಬೆಳಗಿ ಬಾಳೆಹಣ್ಣಿಗೆ ಈ ಊದ್ಬತ್ತಿಯನ್ನು ಸಿಗಿಸ್ತಾರೆ. ತುಂಬಾ ತಪ್ಪು. ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಊದ್ಬತ್ತಿ ಹಿಂದೆಗಡೆ ಕಲರ್ ಹಾಕಿರ್ತಾರಲ್ಲ, ಅದು ಕೆಮಿಕಲ್ ಅಲ್ವಾ. ಮತ್ತು ಈ ಊದ್ಬತ್ತಿಗೂ ಕೂಡ ಒಳ್ಳೆ ಪರಿಮಳ ಬರಲಿ ಅಂತ ಅದಕ್ಕೂ ಕೂಡ ಕೆಮಿಕಲ್ ಇರುವಂಥ ಸೆಂಟನ್ನು ಉಪಯೋಗಿಸಿರ್ತಾರೆ. ಊದ್ಬತ್ತಿಯನ್ನು ಬೆಳಗಾದ್ಮೇಲೆ ಬಾಳೆಹಣ್ಣಿಗೆ ಅದನ್ನು ದಯವಿಟ್ಟು ಸಿಗ್ಸಕ್ಕೆ ಹೋಗಬೇಡಿ. ಈ ರೀತಿ ದೀಪದ ಹತ್ರನೋ ಅಥವಾ ದೇವಸ್ಥಾನದಲ್ಲಿ ಎಲ್ಲಾದರೂ ಜಾಗ ಇದ್ದರೆ ಅಲ್ಲೇ ಆ ಊದ್ಬತ್ತಿಯನ್ನು ಸಿಗಿಸ್ಬೋದು. ಬಾಳೆಹಣ್ಣಿಗೆ ಸಿಗಿಸೋದ್ರಿಂದ ಅದನ್ನು ತಿನ್ನೋದಕ್ಕಾಗಲ್ಲ, ಯಾರು ಕೂಡ ತಿನ್ನೋಕ್ಕಾಗಲ್ಲ. ಚೆನ್ನಾಗಿದ್ದರೆ ಅಲ್ಲಿ ದೇವಸ್ಥಾನದಲ್ಲಿ ಯಾರಿಗಾದ್ರೂ ಪ್ರಸಾದವಾಗಾದರೂ ಅದನ್ನು ಕೊಡ್ತಾರೆ, ಅಥವಾ ಅವರು ಅದನ್ನೆಲ್ಲ ಉಪಯೋಗಿಸ್ಕೊಂಡು ಏನಾದರೂ ಪ್ರಸಾದ ಮಾಡಿ ದೇವಸ್ಥಾನಕ್ಕೆ ಬರುವಂಥವ್ರಿಗೆ ಹಂಚ್ತಾರೆ. ನೀವು ಈ ರೀತಿ ಊದ್ಬತ್ತಿನ ಅದರಲ್ಲಿ ಸಿಗಿಸ್ಬಿಟ್ರೆ ಇದರಲ್ಲಿರುವಂಥ ಕೆಮಿಕಲ್ಲು ಬಾಳೆಹಣ್ಣಿಗೂ ಕೂಡ ಸೇರುತ್ತೆ. ಅದನ್ನು ಹಸುಗಳಿಗೂ ಕೂಡ ಕೊಡೋಕ್ಕಾಗಲ್ಲ, ಯಾರು ತಿನ್ನೋದಿಕ್ಕೂ ಆಗಲ್ಲ, ಅದು ಕಸದ ಪಾಲಾಗತ್ತೆ. ಇದನ್ನ ಮಾತ್ರ ಮರಿಬೇಡಿ. ಎಷ್ಟೋ ಜನ ಮನೇಲೂ ಕೂಡ ಇದೇ ಥರ ಮಾಡ್ತೀರಾ. ಮತ್ತೆ ಅರಳಿ ಮರದ ಹತ್ರ, ಅಶ್ವತ್ಥ ಕಟ್ಟೆ ಹತ್ರ, ನಾಗರಕಲ್ಗಳ ಹತ್ರ, ಹುತ್ತದ ಹತ್ರ ಪೂಜೆ ಮಾಡಿ ಬಾಳೆಹಣ್ಣಿಗೆನೆ ಊದ್ಬತ್ತಿ ಸಿಗಿಸಿರ್ತೀರ. ಈ ರೀತಿ ಮಾಡಬೇಡಿ. ದೇವಸ್ಥಾನದಲ್ಲಿ ಒಂದು ಕಪ್ ಅಥವಾ ಒಂದು ಗ್ಲಾಸು ಏನೋ ಒಂದು ಇಟ್ಟಿರ್ತಾರೆ ಊದ್ಬತ್ತಿ ಎಲ್ಲ ಅಲ್ಲಿ ಇಡೋದಕ್ಕೆ ಅಂಥೇಳಿ. ಅದನ್ನು ನೋಡಿಕೊಂಡು ನೀವು ಊದ್ಬತ್ತಿ ಬೆಳಗಾದ್ಮೇಲೆ ಅದನ್ನು ಅಲ್ಲಿಡಬೇಕು. ನೀವು ಹಚ್ಚಿರೋ ದೀಪದ ಹತ್ರನೇ ಊದ್ಬತ್ತಿ ಇರಬೇಕು ಅಂತೆಲ್ಲ ತಿಳ್ಕೊಬೇಡಿ. ದಯವಿಟ್ಟು ಈ ಥರ ತಪ್ಪು ಮಾಡಬೇಡಿ. ನೀವು ದುಡ್ಡು ಕೊಟ್ಟು ಬಾಳೆಹಣ್ಣು ತಂದಿರ್ತೀರ, ಅದು ಯಾರಿಗೂ ತಿನ್ನೋದಕ್ಕೆ ಉಪಯೋಗ ಆಗಲಿಲ್ಲ ಅಂದಮೇಲೆ ಅದು ವೇಸ್ಟ್ ಅಲ್ವಾ. ಬನ್ನಿ, ಈಗ ನೀವು ಈ ರೀತಿ ದೀಪನ ಹಚ್ಚಬೇಕಾದ್ರೆ ಏನೆಲ್ಲ ತಯಾರಿ ಮಾಡ್ಕೊಂಡು ಹೋಗಬೇಕು ಅಂತ ಮೊದಲಿಗೆ ಹೇಳ್ತೀನಿ. ಮುತ್ತುಗದ ಎಲೆ, ನಿಮಗಿದು ಸಿಗ್ಲಿಲ್ಲ ಅಂದರೆ ಅಡಕೆ ತಟ್ಟೆ ಕೂಡ ಉಪಯೋಗಿಸ್ಕೋಬಹುದು. ಮತ್ತು ಅಕ್ಕಿ, ಅಕ್ಕಿ ಮೂರು ಬೊಗಸೆ ಆಗೋಷ್ಟು ಅಕ್ಕಿನ ತಗೊಳ್ಳಿ. ಮತ್ತು ಈ ರೀತಿ ಒಂದು ದೊಡ್ಡದಾದಂಥ ಮಣ್ಣಿನ ದೀಪ, ಅರಿಶಿನ, ಕುಂಕುಮ, ಹೂವು ಮತ್ತು ಬತ್ತಿ, ತುಪ್ಪ ಅಥವಾ ಎಣ್ಣೆ ಯಾವುದಾದ್ರೂ ಪರವಾಗಿಲ್ಲ, ಈಗಾಗಲೇ ತಿಳಿಸಿದ್ದೀನಿ. ಜೊತೆಗೆ ರಂಗೋಲಿ ಪುಡಿ ಮತ್ತು ಒಂದು ತೀರ್ಥದ ಬಾಟ್ಲಲ್ಲಿ ಸ್ವಲ್ಪ ನೀರನ್ನ ತಗೊಳ್ಳಿ. ನೀವು ದೇವಸ್ಥಾನ ತೀರ್ಥ ಇದ್ರೂ ಪರವಾಗಿಲ್ಲ, ಅದ್ರ ಜೊತೆಗೆ ಒಂದು ಸ್ವಲ್ಪ ತೀರ್ಥನ ಮಿಕ್ಸ್ ಮಾಡ್ಕೊಳ್ಳಿ. ಮನೆಯಿಂದ ಹೋಗುವಾಗಲೇ ಎಲೆ ಮತ್ತು ದೀಪವನ್ನು ತೊಳೆದು ತಗೊಂಡು ಹೋಗಬೇಕು. ಮತ್ತು ಬೆಲ್ಲದ ಅಚ್ಚು, ಎರಡು ಬೆಲ್ಲದ ಅಚ್ಚು, ಊದ್ಬತ್ತಿ, ಸಾಂಬ್ರಾಣಿ ಬತ್ತಿ, ಬಿಲ್ವಪತ್ರೆ ಏನಾದರೂ ಸಿಕ್ಕಿದ್ರೆ ಅದನ್ನು ಕೂಡ ನೀವು ತಗೋಬೋದು. ಎಲೆ, ಅಡಿಕೆ, ಬಾಳೆಹಣ್ಣು ಇದಿಷ್ಟನ್ನು ಕೂಡ ನೀವು ರೆಡಿ ಮಾಡಿ ತೊಗೊಂಡು ಹೋಗಬೇಕು. ದೇವಸ್ಥಾನಕ್ಕೆ ಹೋದ್ಮೇಲೆ ಅಲ್ಲಿ ಒಂದು ಜಾಗ ನೋಡ್ಕೊಳ್ಳಿ. ಅಲ್ಲಿ ಕೂತ್ಕೊಂಡು ಮೊದಲು ನೆಲದ ಮೇಲೆ ಸ್ವಲ್ಪ ನೀರನ್ನ ಪ್ರೋಕ್ಷಣೆ ಮಾಡಿ ಚಿಕ್ಕದಾಗಿ ಅಲ್ಲೊಂದು ರಂಗೋಲಿ ಹಾಕಿ ಅದ್ರ ಮೇಲೆ ನೀವು ತೊಗೊಂಡೋಗಿರುವಂಥ ಮುತ್ತುಗದ ಎಲೆ ಅಥವಾ ಅಡಿಕೆ ತಟ್ಟೆ ಅದನ್ನು ಅದ್ರ ಮೇಲಿಟ್ಟು ಅದರೊಳಗಡೆ ಅಕ್ಕಿನ ಹಾಕಬೇಕು. ಮತ್ತು ಸುತ್ತಲೂ ಅರಿಶಿನ ಕುಂಕುಮ ಹಚ್ಚಬೇಕು. ಎಲೆಯ ಸುತ್ತ ಅರಿಶಿನ ಕುಂಕುಮ ಹಚ್ಚಬೇಕು. ನಾಲ್ಕು ಕಡೆ ಅಥವಾ ಐದು ಕಡೆ ಹಚ್ಚಿ ಅಕ್ಕಿನ ಹಾಕಿ ಅಕ್ಕಿ ಮೇಲೆ ಓಂಕಾರವನ್ನು ಬರಿಬೇಕು. ಅದ್ರ ಮೇಲೆ ಸ್ವಲ್ಪ ಅರಿಶಿನ ಕುಂಕುಮ ಮತ್ತು ಬಿಲ್ವಪತ್ರ ಎಲೆಗಳನ್ನು ಹಾಕಬೇಕು. ಅದ್ರ ಮೇಲೆ ಈ ಮಣ್ಣಿನ ದೀಪನ ಇಡಬೇಕು. ದೀಪಕ್ಕೂ ಕೂಡ ಅಷ್ಟೇ, ನೀವು ಮನೆಯಿಂದನೇ ತೊಳೆದು ತೊಗೊಂಡು ಹೋಗಿದ್ರೆ ಚೆನ್ನಾಗಿ ದೀಪಕ್ಕೆ ಚೆನ್ನಾಗಿ ಅರಿಶಿನ ಕುಂಕುಮ ಎಲ್ಲನೂ ಕೂಡ ಹಚ್ಚಿ ಅಕ್ಕಿ ಮೇಲೆ ಇಟ್ಟು ಅದರೊಳಗಡೆ ಎಣ್ಣೆ ಅಥವಾ ತುಪ್ಪ ಹಾಕಬೇಕು. ಆಮೇಲೆ ನೀವು ಅದರೊಳಗಡೆ ಬತ್ತಿಯನ್ನು ಹಾಕಬೇಕು. ಇದನ್ನೆಲ್ಲ ನೀವು ಮಾಡುವಾಗ ಮನಸ್ಸಲ್ಲಿ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಹೇಳ್ಕೊತಾನೇ ಇರಬೇಕು. ಇಲ್ಲ ಅಂದರೆ ಶಿವನ ಗಾಯತ್ರಿ ಮಂತ್ರ ಓಂ ತತ್ಪುರುಷಾಯ ವಿದ್ಮಹೆ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್, ಈ ಥರ ಮಂತ್ರಗಳನ್ನು ಹೇಳ್ಕೊಂಡು ನೀವು ಮಾಡಬೇಕು. ಏನೇನೋ ನೆನೆಸ್ಕೊಂಡು, ಏನೇನೋ ಯೋಚನೆ ಮಾಡಿಕೊಂಡು, ಯಾರ ಬಗ್ಗೆನೋ ಮಾತಾಡಿಕೊಂಡು ಮನಸ್ಸಿನಲ್ಲಿ ಈ ಥರ ಎಲ್ಲ ಮಾಡೋಕ್ಕೆ ಹೋಗಬಾರ್ದು. ನಮ್ಮ ಮನಸ್ಸು ಹಾಗೆ ಅಲ್ವಾ, ಯಾವಾಗಲೂ ಚಂಚಲವಾಗೇ ಇರುತ್ತೆ, ಬೇಡದೇ ಇರೋ ವಿಚಾರಗಳನ್ನೇ ಯೋಚನೆ ಮಾಡ್ತಾ ಇರುತ್ತೆ. ಹಾಗಾಗಿ ಆದಷ್ಟು ನಾವು ಅದನ್ನು ಕಂಟ್ರೋಲ್ ಮಾಡೋದಕ್ಕೆ ಟ್ರೈ ಮಾಡಬೇಕು. ಮನಸ್ಸಿನಲ್ಲಿ ಓಂ ನಮಃ ಶಿವಾಯ ಅಂತ ಹೇಳ್ಕೊಂಡು ಅಥವಾ ಶಿವನ ಗಾಯತ್ರಿ ಮಂತ್ರ ಯಾವುದಾದ್ರೂ ಪರವಾಗಿಲ್ಲ, ಅಥವಾ ನಿಮಗೆ ಗೊತ್ತಿರುವಂಥ ಶಿವನ ಯಾವುದಾದ್ರೂ ಹಾಡುಗಳು, ಸ್ತೋತ್ರಗಳು ಅದನ್ನು ಹೇಳ್ಕೊಂಡು ನೀವು ಎಲ್ಲ ಸಿದ್ಧತೆಗಳನ್ನ ಮಾಡ್ಕೋತಾ ಇರಬೇಕು. ಆಮೇಲೆ ಈ ದೀಪದ ಮುಂದೆ ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣನ್ನು ಇಡಬೇಕು. ಮತ್ತು ಎರಡು ಬೆಲ್ಲದ ಚೆನ್ನ ಇಡಬೇಕು. ಒಂದು ಅಥವಾ ಎರಡು ಬೆಲ್ಲದ ಚೆನ್ನ ಇಡಬೇಕು. ಆ ನಂತರ ನೀವು ದೀಪ ಹಚ್ಚಬೇಕು. ಆ ದೀಪದ ಮಂತ್ರನ ಹೇಳ್ಕೊಂಡು ದೀಪನ ಹಚ್ಚಬೇಕು. ನಿಮ್ಮ ಮನೆ ದೇವರನ್ನು, ಶಿವಪಾರ್ವತಿಯನ್ನು ಸ್ಮರಣೆ ಮಾಡ್ತಾ ದೀಪ ಹಚ್ಚಿ ಊದ್ಬತ್ತಿ ಹಚ್ಕೊಂಡು ದೀಪನ ಬೆಳಗಬೇಕು. ಆ ನಂತರ ಐದು ನಿಮಿಷ ಅಲ್ಲೇ ಕೂತ್ಕೊಂಡು ನಿಮ್ಮ ಮನಸ್ಸಲ್ಲಿರುವಂಥ ಬೇಡಿಕೆನ ಪ್ರಾರ್ಥನೆ ಮಾಡ್ಕೊಳ್ಳಿ. ಯಾವುದೇ ಶಿವನ ದೇವಸ್ಥಾನದಲ್ಲಿ, ಆಂಜನೇಯ ಸ್ವಾಮಿ ದೇವಸ್ಥಾನದಲ್ಲಿ, ಗಣಪತಿ ದೇವಸ್ಥಾನದಲ್ಲಿ ಮತ್ತು ವಿಷ್ಣುವಿನ ದೇವಸ್ಥಾನದಲ್ಲಿ, ಅಂದರೆ ಕೃಷ್ಣ, ನರಸಿಂಹಸ್ವಾಮಿ, ಲಕ್ಷ್ಮೀನಾರಾಯಣ, ವೆಂಕಟೇಶ್ವರ, ಹೀಗೆ ಯಾವ ದೇವಸ್ಥಾನದಲ್ಲಿ ಬೇಕಾದರೂ ನೀವು ಈ ಮುನ್ನೂರ ಅರವತ್ತೈದು ಬತ್ತಿಯ ದೀಪಾರಾಧನೆ ಮಾಡಬಹುದು. ನೀವಿರುವಂಥ ಕಡೆ ನಿಮಗೆ ಯಾವ ದೇವಸ್ಥಾನ ಹತ್ತಿರ ಇದೆ ಅಲ್ಲಿ ನೀವು ಈ ದೀಪಾರಾಧನೆನ ಮಾಡಬಹುದು. ಬೆಳಗ್ಗೆ ಅಥವಾ ಸಂಜೆ ಈ ದೀಪಾರಾಧನೆ ಮಾಡಬಹುದು. ಇನ್ನು ಈ ದೀಪಾರಾಧನೆ ಮಾಡೋದಕ್ಕೆ ಯಾವ್ಯಾವ ದಿನ ಮಾಡಬಹುದು ಅಂದರೆ ಕಾರ್ತಿಕ ಸೋಮವಾರದಲ್ಲಿ ಮಾಡಬಹುದು, ಶುಕ್ರವಾರ ಮಾಡಬಹುದು, ಮತ್ತು ಹುಣ್ಣಿಮೆ ದಿನ ತುಂಬ ಒಳ್ಳೆಯದು. ಕಾರ್ತಿಕ ಹುಣ್ಣಿಮೆ ನವೆಂಬರ್ ಐದನೇ ತಾರೀಕಿರುತ್ತೆ, ಅವತ್ತು ಕೂಡ ದೀಪನ ದೀಪ ಹಚ್ಬೋದು. ಅಂದರೆ ಬುಧವಾರ ಬರುತ್ತೆ, ಪರವಾಗಿಲ್ಲ, ಅವತ್ತು ಹಚ್ಬೋದು. ಇನ್ನು ಕೃತಿಕಾ ನಕ್ಷತ್ರ ಇರುವಂಥ ದಿನ ಅದು ಶುಕ್ರವಾರ ಇದೆ, ತುಂಬಾ ಶ್ರೇಷ್ಠ. ಇದ್ರ ಬಗ್ಗೆ ನಾನು ಸಪ್ರೇಟ್ ವಿಡಿಯೋ ಮಾಡಿ ಶೇರ್ ಮಾಡ್ತೀನಿ ನಿಮಗೆ. ಆ ದಿನ ಕೂಡ ಹಚ್ಬೋದು. ಈಗ ನಾನು ಯಾವ್ಯಾವ ದಿನ ಹಚ್ಬೋದು ಅಂತ ಕೂಡ ಹೇಳಿದ್ದೀನಿ. ನಿಮ್ಮ ನಿಮ್ಮ ಪೀರಿಯಡ್ಸ್ ಪ್ರಾಬ್ಲಮ್ಮು, ಹೆಲ್ತ್ ಪ್ರಾಬ್ಲಮ್ ಇದನ್ನು ನೋಡಿಕೊಂಡು ನೀವು ಮಾಡಬಹುದು. ಮತ್ತು ಯಾರೇ ಗರ್ಭಿಣಿ ಸ್ತ್ರೀಯರು ಕೂಡ ಈ ದೀಪಾರಾಧನೆನ ಮಾಡಬಹುದು. ನಿಮ್ಮ ನಿಮ್ಮ ಆರೋಗ್ಯ ಸ್ಥಿತಿಯನ್ನು ಗಮನಿಸ್ಕೊಂಡು ನೀವು ದೀಪಾರಾಧನೆ ಮಾಡ್ಕೊಳ್ಳಿ. ಯಾಕಂದರೆ ಒಂದು ಐದು ಅಥವಾ ಆರು ತಿಂಗಳು ಒಳಗಾಗಿದ್ರೆ ಕೂತ್ಕೊಂಡು ನೀವು ದೀಪಾರಾಧನೆ ಮಾಡಬಹುದು. ಹೆಚ್ಚು ಹೊತ್ತು ಕೂತ್ಕೊಳ್ಳೋಕ್ಕಾಗಲ್ಲ ಅನ್ನೋರು ಮಾಡದೇ ಇದ್ರೂ ನಡೆಯುತ್ತೆ. ನೀವು ದೇವಸ್ಥಾನಕ್ಕೆ ಹೋಗಿ ದೀಪ ಹಚ್ಚೋದನ್ನೆಲ್ಲ ನೋಡಿಕೊಂಡು ದೇವ್ರನ್ನ ಮನಸ್ಸಲ್ಲೇ ಪ್ರಾರ್ಥನೆ ಮಾಡಿಕೊಂಡು ದೇವ್ರ ದರ್ಶನ ಮಾಡ್ಕೊಂಡು ಬಂದರೂ ಕೂಡ ಸಾಕು. ಹಾಗಾಗಿ ನಿಮ್ಮ ನಿಮ್ಮ ಆರೋಗ್ಯ ಸ್ಥಿತಿಯನ್ನು ನೋಡಿಕೊಂಡು ಮಾಡಿ. ತುಂಬ ತೊಂದರೆ ತೊಗೊಂಡೆಲ್ಲ ನೀವು ಮಾಡೋಕ್ಕೆ ಹೋಗಬೇಡಿ, ಗರ್ಭಿಣಿ ಸ್ತ್ರೀಯರಿಗೆ ನಾನು ಹೇಳ್ತಾ ಇರೋದು. ಮತ್ತು ಈ ರೀತಿ ದೀಪಾರಾಧನೆ ಮಾಡೋದಕ್ಕೆ ಅಂತ ಹೋಗೋರು ಮೊದಲು ದೇವಸ್ಥಾನದ ಒಳಗಡೆ ಹೋಗಿ ದೇವರನ್ನ ದರ್ಶನ ಮಾಡಿ ಮಂಗಳಾರತಿ, ತೀರ್ಥ ಪ್ರಸಾದ ಎಲ್ಲನೂ ಕೂಡ ತಗೊಂಡು ಆಮೇಲೆ ಕೂತ್ಕೊಂಡು ನೀವು ದೀಪ ಹಚ್ಬೋದು. ಯಾಕೆ ಅಂದರೆ ನಾವು ದೇವ್ರ ಹತ್ರ ಹೇಳಬೇಕು, ನಾನು ದೀಪ ಹಚ್ಚೋದಕ್ಕೆ ಬಂದಿದ್ದೀನಿ, ನನ್ನ ಈ ಚಿಕ್ಕ ಸೇವೆನ ಸ್ವೀಕರಿಸಪ್ಪ, ನನಗೆ ಅನುಮತಿ ಕೊಡಿ ಅಂತ ದೇವ್ರ ಹತ್ರ ಕೇಳಿಕೊಂಡು ನೀವು ದೇವ್ರ ದರ್ಶನ ಮಾಡ್ಕೊಂಡು ಆಮೇಲೆ ದೀಪ ಹಚ್ಚಿ. ಮತ್ತು ದೀಪ ಹಚ್ಚಾದಮೇಲೆ ನೀವು ಒಂದು ಐದು ನಿಮಿಷ ಅಲ್ಲೇ ಕೂತ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳಿ. ಅದನ್ನೆಲ್ಲ ಅಲ್ಲೇ ಬಿಟ್ಟು ಬರಬೇಕು. ಅಕ್ಕಿ, ಬೆಲ್ಲ, ದೀಪ ನೀವೇನೆಲ್ಲ ತೊಗೊಂಡು ಹೋಗಿರ್ತೀರೋ ಅದನ್ನೆಲ್ಲ ಅಲ್ಲೇ ಬಿಟ್ಟು ಬನ್ನಿ. ಮೂರು ಪ್ರದಕ್ಷಿಣೆ ಹಾಕ್ಕೊಂಡು ಆಮೇಲೆ ನೀವು ಬರ್ಬೋದು. ಅಲ್ಲಿ ನೀವು ಇಟ್ಟಿರುವಂಥ ಅಕ್ಕಿ ಬೆಲ್ಲ ಮಾರನೇ ದಿನ ಅಥವಾ ಮುಂದಿನ ವಾರಕ್ಕೆ ಪ್ರಸಾದಕ್ಕೆ ಅವರು ಉಪಯೋಗಿಸ್ಕೊಳ್ತಾರೆ. ಮತ್ತು ಯಾವುದೇ ಕಾರಣಕ್ಕೂ ಈ ದೀಪನ ಮನೆಯಲ್ಲಿ ಹಚ್ಚೋ ಹಾಗಿಲ್ಲ. ಮುನ್ನೂರ ಅರವತ್ತೈದು ಬತ್ತಿ ಹಾಕಿ ದೀಪ ಹಚ್ತಿರಲ್ಲ, ಅದನ್ನು ಮನೇಲಿ ಹಚ್ಚಬೇಡಿ, ಅದನ್ನು ದೇವಸ್ಥಾನದಲ್ಲೇ ಹಚ್ಚಬೇಕು. ದೇವಸ್ಥಾನಗಳಿಗೆ ಹೋಗೋಕ್ಕಾಗಲ್ಲ, ಮನೇಲಿ ಹಚ್ತೀವಿ ಅನ್ನೋರು ಸಿಂಪಲ್ಲಾಗಿ ಮಣ್ಣಿನ ದೀಪ ಹಚ್ಬೋದು ಅಥವಾ ಬೆಟ್ಟದ ನೆಲ್ಲಿಕಾಯಿ ದೀಪ ಹಚ್ಬೋದು. ಇದ್ರ ಬಗ್ಗೆ ಕೂಡ ನಾನು ನಿಮಗೆ ಸಪ್ರೇಟಾಗಿ ತಿಳಿಸ್ತೀನಿ. ತುಂಬಾ ಶ್ರೇಷ್ಠವಾದಂಥ ದೀಪಾರಾಧನೆ ಇದು. ಮನೇಲಿ ಮುನ್ನೂರ ಅರವತ್ತೈದು ಬತ್ತಿ ದೀಪಗಳನ್ನು ಹಚ್ಚಬೇಡಿ. ಯಾಕೆಂದರೆ ಈ ದೀಪ ಬೆಳಗ್ಗೆ ಹಚ್ಚಿದ್ರೆ ಸಂಜೆ ತನಕನೂ ಉರಿಯುತ್ತೆ, ಕೆಲವು ಸಲ ನಾಳೆ ಬೆಳಗ್ಗೆ ತನಕನೂ ಉರಿತಾ ಇರುತ್ತೆ. ಮತ್ತು ಸಂಜೆ ಹಚ್ಚಿರೋ ದೀಪ ಮಾರನೇ ದಿನ ಬೆಳಗ್ಗೆ ತನಕನೂ ಉರಿತಾ ಇರುತ್ತೆ. ಮತ್ತು ಇದರಲ್ಲಿ ದಪ್ಪ ಬತ್ತಿ ನಾವು ಹಾಕಿರೋದ್ರಿಂದ ಇದರ ಜ್ವಾಲೆ ಕೂಡ ಜೋರಾಗುತ್ತೆ. ಉರಿ ದೀಪ ಉರಿತಾ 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 ಜ್ವಾಲೆ ಕೂಡ ಜೋರಾಗುತ್ತೆ. ಕೊನೆಯಲ್ಲಿ ಇಡೀ ಬತ್ತಿಯೆಲ್ಲ ಹತ್ಕೊಂಡು ದೀಪ ಎಲ್ಲ ಕಪ್ಪಾಗ್ಬಿಡುತ್ತೆ. ನೀವು ದೇವಸ್ಥಾನಗಳಲ್ಲೂ ಕೂಡ ನೋಡಿರ್ತೀರ. ಈ ಥರ ಎಲ್ಲ ಆಗಬಾರ್ದು. ನಾವು ದೋಷ ನಿವಾರಣೆಗೆ ಅಂತ ಮಾಡೋ ದೀಪಾರಾಧನೆಗಳನ್ನು ದೇವಸ್ಥಾನದಲ್ಲೇ ಹಚ್ಚಬೇಕು. ಮನೆಯಲ್ಲಿ ಸಂಪತ್ತು ಸಮೃದ್ಧಿ ಹೆಚ್ಚಾಗಲಿ ಅಂತ ಹಚ್ಚೋ ದೀಪಗಳನ್ನು ಮನೆಯಲ್ಲಿ ಹಚ್ಚಬೇಕು. ಹಾಗಾಗಿ ಹೇಳ್ತಾ ಇದ್ದೀನಿ, ಈ ಒಂದು ದೀಪ ಮಾತ್ರ ದೇವಸ್ಥಾನದಲ್ಲೇ ಹಚ್ಚಬೇಕು. ನಿಮ್ಮ ಮನೆ ಹತ್ರ ಯಾವ ದೇವಸ್ಥಾನ ಇದೆಯೋ ಅಲ್ಲೇ ಹೋಗಿ ಹಚ್ಚಿ, ಪರವಾಗಿಲ್ಲ, ಆದರೆ ದೇವಸ್ಥಾನದಲ್ಲೇ ಈ ದೀಪ ಹಚ್ಚಬೇಕು. ಸ್ನೇಹಿತರೆ, ಮುನ್ನೂರ ಅರವತ್ತೈದು ಬತ್ತಿಯ ದೀಪಾರಾಧನೆ ಬಗ್ಗೆ ನಿಮಗೆ ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದೀನಿ. ಯಾವ್ಯಾವ ದಿನ ಹಚ್ಚಬೇಕು, ಯಾವ ಸಮಯದಲ್ಲಿ ಹಚ್ಚಬೇಕು, ಎಲ್ಲಿ ಹಚ್ಚಬೇಕು, ಯಾವ ರೀತಿ ಹಚ್ಚಬೇಕು ಅನ್ನುವಂಥ ಸಂಪೂರ್ಣ ಮಾಹಿತಿಯನ್ನು ವಿವರವಾಗಿ ತಿಳಿಸ್ಕೊಟ್ಟಿದ್ದೀನಿ. ನಿಮಗೇನೇ ಡೌಟ್ ಇದ್ದರೂ ಕಮೆಂಟ್ಸಲ್ಲಿ ಕೇಳಿ, ಸಾಧ್ಯವಾದಷ್ಟು ಉತ್ತರ ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ. ಮತ್ತೆ ಸಿಗ್ತೀನಿ, ಹೋಗಿ ಬರಲಾ?